ಸರ್ವರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವಾಲಿಗೆ ಇದ್ದ ಶಾಪ ಯಾವುದು ಅಂತ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲಾಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕಿಷ್ಕಿಂದೆಯ ರಾಜನಾದ ವಾಲಿಯು ಇಂದ್ರನ ಮಗ. ಸುಗ್ರೀವ ವಾಲಿಯ ತಮ್ಮ. ವಾಲಿಯು ಸಮುದ್ರಮಥನದ ಸಮಯದಲ್ಲಿ ದೇವತೆಗಳಿಗೂ ಸಹಾಯ ಮಾಡಿದ್ದ. ಒಂದು ಸಣ್ಣ ತಪ್ಪು ಕಲ್ಪನೆಯಿಂದಾಗಿ ವಾಲಿಯು ತಮ್ಮನಾದ ಸುಗ್ರೀವನನ್ನು ರಾಜ್ಯದಿಂದ ಓಡಿಸಿ ಸುಗ್ರೀವನ ಮಡದಿ ರುಮೆಯನ್ನು ತನ್ನ ವಶದಲ್ಲಿರಿಸಿಕೊಳ್ಳುತ್ತಾನೆ. ಇಲ್ಲಿಂದ ಸಹೋದರರಿಬ್ಬರ ನಡುವೆ ವೈರತ್ವವು ಆರಂಭವಾಗುತ್ತದೆ. ವಾಲಿಯ ಪೆಟ್ಟಿನಿಂದ ತಪ್ಪಿಸಿಕೊಳ್ಳಲು ಸುಗ್ರೀವನು ಎಲ್ಲಿ ಹೋದರೂ ಆತನಿಗೆ ರಕ್ಷಣೆ ಸಿಗದಾಗ ಆತ ತನ್ನ ಸಹಚರರೊಂದಿಗೆ ವಾಲಿಯು ಕಾಲಿಡದಂತಹ ಋಷ್ಯಮೂಕ ಪರ್ವತದಲ್ಲಿ ರಕ್ಷಣೆಯನ್ನು ಪಡೆಯುತ್ತಾನೆ. ವಾಲಿಯು ಬಲಶಾಲಿಯಾಗಿದ್ದರೂ ಋಷ್ಯಮೂಕ ಪರ್ವತಕ್ಕೆ ಹೋಗದಿರಲು ಕಾರಣವೇನು ಗೊತ್ತೇ? ವಾಲಿಯು ತನ್ನ ಪರಾಕ್ರಮದಿಂದ ಒಮ್ಮೆ ರಾವಣನನ್ನೂ ಸೋಲಿಸಿದ್ದ. ಹೀಗಿರಬೇಕಾದರೆ ಒಮ್ಮೆ ದುಂದುಬಿ ಎಂಬ ಅಸುರನು ವಾಲಿಯನ್ನು ಯುದ್ಧಕ್ಕೆ ಆಹ್ವಾನಿಸುತ್ತಾನೆ. ಇಬ್ಬರ ಮಧ್ಯೆ ಘೋರ ಯುದ್ಧ ನಡೆಯುತ್ತದೆ. ಯುದ್ಧದಲ್ಲಿ ದುಂದುಬಿಯನ್ನು ಕೊಂದ ವಾಲಿಯು ಕೋಪದಿಂದ ಅವನ ದೇಹವನ್ನು ಗರಗರನೆ ತಿರುಗಿಸಿ ಸುಮಾರು ದೂರ ಎಸೆಯುತ್ತಾನೆ. ಆಗ ದುಂದುಬಿಯ ದೇಹದ ಕೆಲವು ಹನಿ ರಕ್ತವು ಸಿಡಿದು ಮಾತಂಗ ಋಷಿಯ ಆಶ್ರಮದ ಮೇಲೆ ಬೀಳುತ್ತದೆ. ಆಶ್ರಮದ ಮೇಲೆ ಬಿದ್ದ ರಕ್ತವನ್ನು ನೋಡಿದ ಋಷಿಯು ಕೋಪಗೊಂಡು ತಪೋಬಲದಿಂದ ಹಿನ್ನೆಲೆಯನ್ನು ತಿಳಿದಾಗ ವಾಲಿಯು ದುಂದುಬಿಯೊಂದಿಗೆ ಯುದ್ಧ ಮಾಡಿದ ಸಂಗತಿ ತಿಳಿಯುತ್ತದೆ. ಅಸುರನಾದ ದುಂದುಬಿಯನ್ನು ಕೊಂದಿರುವುದು ಒಳ್ಳೆಯದೇ ಆದರೂ ಆಶ್ರಮದ ಮೇಲೆ ರಕ್ತದ ಹನಿಯನ್ನು ಬೀಳಿಸಿರುವುದು ಮಹಾಪಾಪ. ಹಾಗಾಗಿ ವಾಲಿಯ ವರ್ತನೆಯಿಂದ ಆಕ್ರೋಶಗೊಂಡ ಮಾತಂಗ ಋಷಿಯು ವಾಲಿಗೆ, ಋಷ್ಯಮುಖ ಪರ್ವತದ ಮೇಲೆ ಕಾಲಿಟ್ಟರೆ ನಿನ್ನ ತಲೆ ಸಾವಿರ ಹೋಳಾಗಲಿ ಎಂದು ಶಾಪವನ್ನು ನೀಡುತ್ತಾರೆ. ಅಂದಿನಿಂದ ಸುಗ್ರೀವನು ತನ್ನ ಸಹಚರರೊಂದಿಗೆ ಋಷ್ಯಮೂಕ ಪರ್ವತದಲ್ಲಿ ವಾಸ ಮಾಡುತ್ತಾನೆ. ಮುಂದೆ ರಾಮನು ವಾಲಿಯನ್ನು ಕೊಂದು ರುಮೆಯನ್ನು ಮರಳಿ ಸುಗ್ರೀವನಿಗೆ ಕೊಡಿಸುತ್ತಾನೆ. ಸುಗ್ರೀವನನ್ನು ಕಿಷ್ಕಿಂದೆಯ ರಾಜನನ್ನಾಗಿ ಮಾಡುತ್ತಾನೆ. ಸುಗ್ರೀವ ಸೀತಾನ್ವೇಷಣೆಯಲ್ಲಿ ರಾಮನಿಗೆ ಸಹಾಯ ಮಾಡುತ್ತಾನೆ. ನಂಬಿಕೆಗಳ ಪ್ರಕಾರ ವಿಜಯನಗರ ಸಾಮ್ರಾಜ್ಯದಲ್ಲಿರುವ ವಿರೂಪಾಕ್ಷ ದೇವಾಲಯದ ಸ್ವಲ್ಪ ದೂರದಲ್ಲೇ ಈ ಪರ್ವತವಿದ್ದು ಅದನ್ನು ರಾಮಾಯಣ ಕಾಲದ ಋಷ್ಯಮುಖ ಪರ್ವತವೆಂದೇ ಹೇಳಲಾಗುತ್ತಿದೆ. ಪರ್ವತದಲ್ಲಿರುವ ಗುಹೆಯಲ್ಲಿ ಸುಗ್ರೀವನು ವಾಸವಾಗಿದ್ದನೆಂದು, ಅದೇ ಗುಹೆಯಲ್ಲಿ ರಾಮನು ಹನುಮಂತನೊಂದಿಗೆ ಸುಗ್ರೀವನನ್ನು ಭೇಟಿಯಾಗಿದ್ದಾಗಿಯೂ ಹೇಳಲಾಗುತ್ತದೆ. ಈ ಮಾಹಿತಿಯು ನಿಮಗಿಷ್ಟವಾದರೆ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.